ಅಂತ ಒಬ್ಬರಿದ್ರು, ರಾಯಚೂರು ಕಡೆ ಇದ್ದರು ಅಂತ ಕೇಳಿದ್ದೆ ನಾನು. ಯಾದವಾರ್ಯರು ಅಂತ ಅವರು ಒಂದು ಗುರುಕುಲ ನಡೆಸೋರು. ಒಂದು 25-30 ಮಕ್ಕಳಿದ್ರು. ಆಗಿನ ಕಾಲದಲ್ಲಿ ಗುರುಕುಲ ಅಂದರೆ ಊಟ ಹಾಕೋದೆಲ್ಲ ಗುರುಗಳ ಜವಾಬ್ದಾರಿ, ಅದು ಯಾರು ದಾನಿಗಳು ಕೊಡಬೇಕು, ನಡಿಬೇಕು. ಒಂದು ದಿವಸ ಇವ್ರು ಬಡತನ ಅಭ್ಯಾಸ ಆಗೋಗಿತ್ತು ಗುರುಗಳಿಗೆ, ಬಡತನ ಇರೋದು, ಉಪವಾಸ ಅಭ್ಯಾಸ ಆಗಿತ್ತು. ಒಂದು ದಿವಸ ಹೆಂಡತಿ ಬಂದರು, ಮನೆಯಲ್ಲಿ ಒಂದು ಕಾಳು ಅಕ್ಕಿ ಅನ್ನ ಅಕ್ಕಿ ಇಲ್ಲ, ಮಕ್ಕಳಿಗೆ ಏನು ಮಾಡೋದು, ನಾವೇನೋ ಹೇಗೋ ನೀರು ಕುಡಿದು ಮನ್ಕೋಬಹುದು, ಮಕ್ಕಳಿಗೆ ಏನು ಹಾಕಲಿ, ಊರಲ್ಲಿ ದೊಡ್ಡ ಹೆಸರಿದೆ ನಿಮಗೆ ಗುರುಗಳು ಅಂತ ಹೇಳಿ, ಅಂಗಡಿಯವ್ರನ್ನ ಕೇಳಿ ಸ್ವಲ್ಪ ಸಾಲ ಆದರೂ ತೊಗೊಂಬನ್ನಿ, ಅಕ್ಕಿ ತೊಗೊಂಬನ್ನಿ, ಅಡುಗೆ ಮಾಡಬೇಕು ಅಂತ. ಇದುವರೆಗೂ ಯಾದವಾರ್ಯರು ಮತ್ತೊಬ್ಬರ ಮುಂದೆ ಕೈ ಚಾಚಿದವರಲ್ಲ. ಭಗವದ್ಗೀತೆ ಮೇಲೆ ತುಂಬ ನಂಬಿಕೆ ಅವರಿಗೆ. ಅದರಲ್ಲಿ ಒಂದು ಶ್ಲೋಕ, ಅನನ್ಯಾಶ್ಚಿಂತೆಯಂತೋ ಮಾ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಭಗವಂತನ ಮಾತು, ನಿನ್ನ ಯೋಗಕ್ಷೇಮ ನನ್ನ ಜವಾಬ್ದಾರಿ ಅಂತ ಮಾತು. ಅದನ್ನು ಓದಿ ಓದಿ ತಿಳ್ಕೊಂಡವರು ಮನಸ್ಸಿಗೆ ಬೇಜಾರಾಯಿತು. ಭಗವಂತ ನೀನು ನಂಬ್ಕೊಂಡಿದ್ದಲ್ಲಪ್ಪ, ನಾನು ಉಪವಾಸ ಇದ್ರೆ ಅಡ್ಡಿಲ್ಲ, ಮಕ್ಕಳಿಗೆ ಏನು ಮಾಡೋದು, ಕೈ ಬಿಟ್ಟೆ ನಂದು, ನೀನು ನಂಬೋಕ್ಕಾಗಲ್ಲ ಅಂತ ಹೇಳಿ ಕೆಂಪು ಮಸಿಯಿಂದ ಆ ಶ್ಲೋಕ ಇತ್ತಲ್ಲ ಅನನ್ಯ ಚಿಂತೆ ಅಂತೋಮ, ಅದರ ಮೇಲೆ ಒಂದು ಕೆಂಪು ಗೀರು ಹಾಕಿದ್ರು. ಹಾಕ್ಬಿಟ್ಟು ಹೆಗಲ ಮೇಲೆ ಶಲ್ಯ ಹಾಕೊಂಡು ಹೊರಗೆ ಹೋದರು. ಅಂಗಡಿಗೆ ಹೋದರು. ಶೆಟ್ರಿದ್ರು ಅಂಗಡಿಯಲ್ಲಿ. ಏನು ಗುರುಗಳು, ಏನಾದರೂ ಬೇಕಾಗಿತ್ತ ಸಾಮಾನು ಕಳಿಸ್ಕೊಡ್ತೀನಿ ಅಂದರು. ಏನಿಲ್ಲಪ್ಪ, ಏನು ಬೇಕಾಗಿಲ್ಲ, ಆರಾಮಾಗಿದ್ದೀನಿ, ಭಗವಂತ ಕೊಟ್ಟಿದ್ದಾನೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಹೋದರು. ದಾರಿಯಲ್ಲಿ ಸಿಕ್ಕಿದವರೆಲ್ಲ ಕೇಳಿದ್ರು, ಗುರುಕುಲಕ್ಕೆ ಏನಾದರೂ ಬೇಕಾ ಸ್ವಾಮಿ, ನಾವು ಕೊಡ್ತೀವಿ ಅಂತ. ಏನು ಬೇಡ, ಏನು ಬೇಡ ಅಂದರು. ಊರು ಹೊರಗೊಂದು ಆಂಜನೇಯನ ಗುಡಿಯಲ್ಲಿ ಕೂತ್ಕೊಂಡ್ರು. ದೇವ್ರು ಏನು ಮಾಡ್ತೀವಿ ಮಾಡಪ್ಪ ನೀನು ಅಂತ. ಮಧ್ಯಾಹ್ನ 3 ಗಂಟೆ ಆಯಿತು. ಮನೇಲಿ ಏನೋ ವ್ಯವಸ್ಥೆ ಆಗಿರ್ಬೇಕು ನೋಡೋಣ ಅಂತ ಬರ್ತಾ ಇದ್ರು. ಮನೆ ಹತ್ರ ಬಂದರು, ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ ಹೊರಗಡೆ. ಊಟ ಆಯ್ತಾ, ಊಟ ಆಯ್ತಲ್ಲ ಅಂದ್ರು ಹುಡುಗರು. ಊಟ ಆಯ್ತಾ, ಹೆಂಗೆ ಮಾಡಿದ್ರು? ಹೆಂಡತಿ ಬಂದರು, ಎಲ್ಲಿ ಹೋಗಿದ್ರಿ ನೀವು, ಊರೆಲ್ಲ ಹುಡುಕ್ಸಿದೆ ನಿಮ್ಮನ್ನು, ಪತ್ತೆ ಇಲ್ಲ, ಬನ್ನಿ ಊಟ ಮಾಡಬೇಕು. ಎಲ್ಲಿಂದ ಬಂತು ಅಂತ ಕೇಳಿದ್ರು. ನೀವೇ ಕಳಿಸ್ಕೊಟ್ರಂತೆ, ನೀವೇ ಕಳಿಸ್ಕೊಟ್ರಂತೆ ಅಂದ್ ಹೆಂಡತಿ. ನಾನಾ ಅಲ್ಲ, ನನಗೆ ಎಂಥ ವಿಚಿತ್ರ ಅನಿಸುತ್ತೆ, ಎಷ್ಟು ಸ್ವಭಾವ ಇದು ನಿಮ್ಮದು, ಒರಟು ಸ್ವಭಾವ ಅಲ್ಲ. ಆ ಹುಡುಗ ಬಂದು ಬಂದು ಸಾಮಾನು ಹಾಕಿದ್ದಾನೆ, ಎಷ್ಟು ಹೇಳ್ಬೇಕ್ರಿ ನೀವು, 6 ತಿಂಗಳಿಗೆ ಆಗೋಷ್ಟು ಸಾಮಾನು ಹಾಕಿ ಹೋಗಿದ್ದಾನೆ ಬಂದು ಅಂಗಡಿಯಿಂದ. ಅವನು ಎತ್ತಿಗೊಂದು ಚೀಲ ಇಟ್ಕೊಂಡು ಬರಬೇಕಾದ್ರೆ ಮಾತಾಡಲೇ ಇಲ್ಲ ಅವನು. ನಿನ್ನ ಹೆಸರೇನು ಅಂತ ಕೇಳಿದೆ, ಮಾತಾಡಲಿಲ್ಲ ಅವನು. ಯಾಕೋ ಅಂತ ಕೇಳಿದರೆ ಬಾಯಿ ತೆಗಿತಾನೆ, ಬಡಬಡ ರಕ್ತ ಬೀಳ್ತಾ ಇದೆ ಬಾಯಿಂದ. ಏನಾಗಿದೆ ನಿನಗೆ ಅಂತ ಕೇಳಿದೆ. ಇಲ್ಲ, ಗುರುಗಳು ನನ್ನ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸಾಮಾನು ಕಳಿಸು ಅಂತ ಹೇಳಿದ್ರು, ನಾನು ಮರೆತು ಬಿಟ್ಟಿದ್ದೆ, ಅದರಿಂದ ನಾಲಿಗೆ ಕತ್ತರಿಸ್ಬಿಟ್ಟಿದ್ದಾರೆ ಚಾಕುದಿಂದ. ಎಂತ ನೀವು ಹಂಗೆ ಮಾಡೋರಲ್ಲ ಎಂದು, ಅಂಥ ಸ್ವಭಾವದವ್ರು ಯಾಕೆ ನಾಲಿಗೆ ಕತ್ತರಿಸಿದ್ರು ಅವನದು ಅಂತ ಕೇಳಿದ್ರಂತೆ. ತಕ್ಷಣ ಯಾದವಾರ್ಯರಿಗೆ ಗೊತ್ತಾಯಿತು. ಓಡಿ ಹೋಗಿ ದೇವ್ರ ಮುಂದೆ ಕೂತ್ಕೊಂಡ್ರಂತೆ. ಕಳಿಸಿದ್ ನಾನಲ್ಲಪ್ಪ, ಅನನ್ಯ ಚಿಂತೆಯಂತಮ್ಮ ಹೊಡೆದು ಹಾಕಿದ್ನಲ್ಲ ಕೆಂಪು ಅಕ್ಷರದಿಂದ, ಭಗವಂತನೇ ತಂದು ಹಾಕಿದ ಅಂತ. ಯಾರು ಹಾಕಿದ್ರೋ ಅದು ಶ್ರದ್ಧೆ ಇದೆಯಲ್ಲ, ಭಗವಂತ ಕೈ ಬಿಡಲ್ಲ ಅನ್ನೋ ಶ್ರದ್ಧೆ ಇದೆಯಲ್ಲ, ಅದು ಯಾವತ್ತೂ ಕಾಪಾಡುತ್ತೆ ನಮ್ಮನ್ನು. ಮಕ್ಕಳಿಗೆ ಆ ದೇವ್ರ ಮೇಲೆ ನಂಬಿಕೆ ಹಾಕಬೇಕು.